ಚಾರ್ಜ್ ಶೀಟ್ ಅನ್ನೋದು ಹೊರಗೆ ಬರೋ ತನಕ, ಆ ಚಾರ್ಜ್ ಶೀಟಲ್ಲಿರೋ ಆರೋಪಗಳು ಒಂದು ಅಪರಾಧ ಅಂತ ಡಿಕ್ಲೇರ್ ಆಗೋ ತನಕ ನಾನು ಅಥವಾ ನೀವು ಇಲ್ಲಿ ಕುತ್ಕೊಂಡು ಮೀಡಿಯಾನಲ್ಲಿ ಹಿಂಗೆ ಮಾಡೇ ಮಾಡಿದ್ದಾರೆ, ಹಿಂಗೆ ಮಾಡೇ ಮಾಡಿಲ್ಲ ಅಂತ ಹೇಳೋ ಅಧಿಕಾರನೇ ನಮಗಿಲ್ಲ. ಮೇ ಬಿ ಸ್ವಲ್ಪ ಅವ್ರಿಗೆ ಶಾರ್ಟ್ ಟೆಂಪರ್ ಅಭ್ಯಾಸ ಇದೆ. ಖಂಡಿತವಾಗ್ಲೂ ಅವ್ರ ಕೊಲೆಗಾರರು ಆಗಿರಲ್ಲ, ಅಸಾಧ್ಯ ಅದು. ಅವ್ರ ಕೊಲೆಗಾರ ಕೊಲೆ ಅವ್ರು ಮಾಡಿದಾರಂತ ನೀವು ನೂರು ಸಲ ಹೇಳಿದ್ರು ನಾನು ನೂರ ಒಂದ್ಸಲ. ಕನ್ನಡ ಇಂಡಸ್ಟ್ರಿ, ನಮ್ಮ ಇಂಡಸ್ಟ್ರಿ ಬಂದು ಒಂದು ತೆಲುಗು ಇಂಡಸ್ಟ್ರಿ ಅಷ್ಟು ದೊಡ್ಡದಲ್ಲ ಅಥವಾ ಒಂದು ಬಾಲಿವುಡ್ ಇಂಡಸ್ಟ್ರಿ ಅಷ್ಟು ದೊಡ್ಡದಿಲ್ಲ. ಜೊತೆಲಿರೋರಿಂದಾನೇ ಈ ಕೆಲಸ ಮಾಡ್ತಿದೆ ಖಂಡಿತವಾಗ್ಲೂ. ಗಾಡ್ ಫಾದರ್ ಫಿಗರ್ ಇರೋರು ದರ್ಶನ್ ಸರು. ಆ್ಯಂಡ್ ಅವ್ರು ಬೇಗ ರಿಟರ್ನ್ ಬರಬೇಕು ಅಂತ ನನ್ನ ಅನಿಸಿಕೆ.
ಮೇಡಮ್, ಈಗ ಮೊದಲನೇ ವಿಚಾರ ಫಸ್ಟ್ ದರ್ಶನ್ ಅವರೇ ಕೇಳ್ಬಿಡ್ತೀನಿ, ಯಾಕಂದ್ರೆ ಈಗ ಟ್ರೆಂಡಲ್ಲಿ ಇರೋದೇ ಅದು. ಅವ್ರ ವಿಚಾರ ಈಗ ಆಲ್ಮೋಸ್ಟ್ ನೀವು ನೋಡಿರ್ತೀರ, ಸುದ್ದಿ ಮಾಧ್ಯಮಗಳಲ್ಲಿ ನೋಡಿರ್ತೀರ, ಅವ್ರ ಇವ್ರ ಹೇಳಿಕೆಗಳನ್ನ ಕೇಳಿರ್ತೀರ. ಅದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಮೊದಲನೇದಾಗಿ ಏನೋ ಒಂದು ನಡೀಲೇಬಾರ್ದಿತ್ತು ಈ ಥರ, ಈ ಥರದ್ದು ನಡೆದ್ಬಿಟ್ಟಿದೆ. ಆ್ಯಂಡ್ Renukaswamy ಅವರ ಒಂದು ಹೆಂಡತಿಯ ಪರಿಸ್ಥಿತಿ ಆಗಿರ್ಬೋದು, ತಂದೆ ತಾಯಿಯ ಪರಿಸ್ಥಿತಿ ಆಗ್ಬೋದು, ಅವ್ರನ್ನ ನೋಡಿದ್ರೆ ನಿಜಕ್ಕೂ ಕಣ್ಣಲ್ಲಿ ರಕ್ತನೇ ಬರುತ್ತೆ. ಆ್ಯಂಡ್ ಆ ಒಂದು ಮಹಿಳೆಗೆ ಸ್ಟಾರ್ಟಿಂಗೇ ಹೇಳ್ಬಿಡ್ತೀನಿ, ಸರ್ಕಾರದಲ್ಲಿ ನನ್ನ ನಿವೇದನೆ, ಹೆಂಗಾದ್ರೂ ಮಾಡಿಬಿಟ್ಟು ಆ ಒಂದು ಪ್ರೆಗ್ನೆಂಟ್ ಆಗಿರೋ ಲೇಡಿಗೆ ಅವ್ರ ಪ್ರೆಗ್ನೆನ್ಸಿ ಮುಗ್ದಿದ ಕೂಡಲೇ, ಮಗು ಬಂದಿದ್ದ ಕೂಡಲೇ ಒಂದು ಗೌರ್ಮೆಂಟಲ್ಲಿ ದಯವಿಟ್ಟು ಹೆಂಗಾದ್ರೂ ಒಂದು ಕೆಲಸ ಕೊಡಿ. ಒಂದು ತುಂಬಾ ದೊಡ್ಡ ಅಪಘಾತಕ್ಕೆ ಅವರು ವಿಕ್ಟಿಮ್ ಆಗಿದ್ದಾರೆ ಅಂತ ನಾನು ಫಸ್ಟು ಅವ್ರನ್ನ ಸಪೋರ್ಟ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ.
ಮತ್ತೆ ದರ್ಶನ್ ಅವರು ಮಾಡಿದ್ದಾರೆ ಅಂತ ಒಂದು ಟೀಮ್ ಹೇಳುತ್ತೆ, ಮತ್ತೆ ಇಲ್ಲ ಅವರು ಆ ಥರದವರಲ್ಲ ಅಂತ ಹೇಳ್ತಾರೆ. ನೀವು ಬಂದು ಅಲ್ಲಿ ಮೊದಲನೇ ಟೀಮ್ ಅಂದ್ರೆ ಅವ್ರು ಮಾಡಿರಲ್ಲ ಅಂತ ವ್ಯಕ್ತಿತ್ವ ಅಲ್ಲ ಅಂತ ಹೇಳಿ ಸುಮಾರು ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಿದ್ರು. ಅದ್ರ ನಿಲುವು ಏನು ಮೇಡಮ್ ನಿಮ್ದು?
ನೋಡಿ, ದರ್ಶನ್ ಸರ್ ಬಂದು ಒಂದು ಜೆಂಟಲ್ಮೆನ್ ಪರ್ಸನ್, ನನಗೆ ಗೊತ್ತಿರೋ ವ್ಯಕ್ತಿ. ನಾನು ಅರ್ಜುನ್ ಎಂಬ ಸಿನಿಮಾನಲ್ಲಿ ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ, ಹಲವಾರು ಕಾರ್ಯಕ್ರಮಗಳಲ್ಲಿ ಅವ್ರಿಗೆ ಭೇಟಿಯಾಗಿದ್ದೀನಿ. ಈಸ್ ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ಲೇಡೀಸ್ಗೆ ಅಂದರೆ, ಅವರು ನನ್ನ ಆಗಿರ್ಬೋದು, ನನ್ನ ಆಗಿರ್ಬೋದು, ನನ್ನ ಮಮ್ಮಿನ ಆಗಿರ್ಬೋದು, ಸಂಜನಾ ಅಮ್ಮ ಅಂತ, ಸಂಜನಾ ಅಂತಲೂ ಹೆಸರಿರಲ್ಲ, ಅಮ್ಮ ಚೆನ್ನಾಗಿದ್ದೀರಾ ಅಂತಲೇ ಮಾತಾಡೋದು.
ಅಂದ್ರೆ ಗೌರವ, ಎಲ್ಲಾ ಹೆಣ್ಮಕ್ಳು ಗೌರವ ಕೊಟ್ಟು ಮಾತಾಡ್ತಾರೆ.
ಗೌರವ, ಹೌದು, ನಿಮ್ಮ ಮಮ್ಮಿಗೂ ಚೆನ್ನಾಗಿದ್ದೀರಾ ಅಮ್ಮ ಆ ಥರನೇ ಅಮ್ಮ ಅಮ್ಮ ಹೇಳ್ಬಿಟ್ಟು ಮಾತಾಡೋರು. ಆ್ಯಂಡ್ ಹೌದು, ಮೇ ಬಿ ಸ್ವಲ್ಪ ಅವ್ರಿಗೆ ಶಾರ್ಟ್ ಟೆಂಪರ್ ಅಭ್ಯಾಸ ಇದೆ. ನೋಡಿ, ಎಲ್ಲರಿಗೂ ಬೇರೆ ಬೇರೆ ರೀತಿಯ ವೀಕ್ನೆಸ್ ಇರುತ್ತೆ. ಅವ್ರು ಸ್ವಲ್ಪ ಕೋಪದವ್ರು ಆಗಿರ್ಬೋದು, ಬಟ್ ಖಂಡಿತವಾಗ್ಲೂ ಅವ್ರ ಕೊಲೆಗಾರರು ಆಗಿರಲ್ಲ, ಅಸಾಧ್ಯ ಅದು. ಅವ್ರ ಕೊಲೆಗಾರ ಕೊಲೆ ಅವ್ರು ಮಾಡಿದಾರಂತ ನೀವು ನೂರು ಸಲ ಹೇಳಿದ್ರು ನಾನು ನೂರ ಒಂದ್ಸಲ ದರ್ಶನ್ ಸರ್ ಈ ಕೊಲೆನ ಮಾಡಿಲ್ಲ ಅಂತಲೇ ನಾನು ಹೇಳ್ತೀನಿ. Because ನನ್ನ ಮನ್ಸು ಅದಕ್ಕೆ ಒಪ್ಪಲ್ಲ. ನನ್ನ ಮನಸ್ಸಲ್ಲಿ ಅವ್ರ ಅವ್ರ ಮೇಲಿರೋ ಆ ಒಂದು ಭಾವನೆ, ರೆಸ್ಪೆಕ್ಟ್, ಅದು ಇಂಪಾಸಿಬಲ್ ಅವರು ಮರ್ಡರ್ ಮಾಡಿರಲ್ಲ. ಬಟ್ ಎಸ್ ನೋಡಿ, ಅವ್ರಿಗೆ ಕೆಲವೊಬ್ರು ಯಾರು ಪರಿಚಯ ಇದ್ದಾರೆ, ಒಬ್ರು ಹೋಗ್ಬಿಟ್ಟು ಅವ್ರ ಮೇಲಿರೋ ಪ್ರೀತಿಗೆ ಇನ್ನೊಬ್ಬರ ಮೇಲೆ ಹಲ್ಲೆ ಮಾಡಿಬಿಟ್ಟು ಇದು ಸಣ್ಣ ಪುಟ್ಟ ಸು ಹೆದರ್ಸ್ಬಿಟ್ಟು ಯಾರಿಗೂ ಕಳಿಸ್ಬೇಕಾಗಿದ್ದಿದ್ದು, ಇದು ಎಲ್ಲೋ ಏನೋ ಆಗ್ಬಿಟ್ಟು ಹಾಳೆ ಆಗೋಗಿದೆ ಕೇಸು ಅಂತ ನನಗೆ.
ಅಂದ್ರೆ ಜೊತೆಲಿರೋರು ಇಂದ ಈ ಕೆಲಸ ನಡೆದಿದೆ,
ಅನಿಸ್ತಾ ಇದೆ. ಜೊತೆಲಿರೋರಿಂದಾನೇ ಈ ಕೆಲಸ ನಡೆದಿದೆ ಖಂಡಿತವಾಗ್ಲೂ.
ಆದ್ರೆ ಪೊಲೀಸ್ ತನಿಖೆ ವೇಳೆ ಕೆಲವು ಸಾಕ್ಷಿಗಳು ಹೊರ ಹಾಕಿದ್ದಾರೆ ಮೇಡಮ್ ಅವರು. ಯಾಕಂದ್ರೆ ಆ ಜಾಗದಲ್ಲಿ ಅವರು ಇದ್ರು ಅನ್ನೋ ಸಿ ಸಿ ಟಿವಿ ಸಿಕ್ಕಿದೆ, ಫುಟೇಜ್ಗಳು ಸಿಕ್ಕಿದೆ, ಜೊತೆಗೆ ಸಿ ಡಿ ಆರ್ ರಿಪೋರ್ಟ್ ಸಿಕ್ಕಿದೆ ಅಂತೇಳಿ ಮೆನ್ಷನ್ ಮಾಡಿದ್ದಾರೆ ಪೊಲೀಸ್ ರಿಪೋರ್ಟ್ ಅಲ್ಲಿ.
ನೋಡಿ ನೋಡಿ ಪೊಲೀಸ್ ರಿಪೋರ್ಟು ನನ್ನ ಪ್ರಕಾರ ಇನ್ನೂ ಹೊರಗೆ ಬಂದಿಲ್ಲ.
ಇಲ್ಲ ಮೇಡಮ್, ಬಂದಿದೆ, ರಿಮೈಂಡ್ ರಿಪೋರ್ಟ್ ಅಲ್ಲಿ ಕೊಟ್ಟಿದ್ದಾರೆ ಅದನ್ನ.
ಓಕೆ, ಇರ್ಬೋದು, ಬಟ್ ನಾವು ಅಫಿಷಿಯಲಿ ಇನ್ನ ಈ ಎಂಟೈರ್ ಟೀಮ್ ಆಫ್ ಪೊಲೀಸವರು ಚಾರ್ಜ್ ಶೀಟ್ ಅನ್ನೋದು ಒಂದು ಅಫಿಷಿಯಲಿ ಅವ್ರಿಗೆ ಬರುತ್ತೆ. ಅದು ಏನ ಏನೇ ಒಂದು ಮರ್ಡರ್ ಆಗೋದು, ಮರ್ಡರ್ ಕೇಸಲ್ಲಿ ನನಗೆ ಗೊತ್ತಿರೋ ಪ್ರಕಾರ ಒನ್ ಮಂತಲ್ಲಿ ಅವ್ರು ಚಾರ್ಜ್ ಶೀಟ್ ಹಾಕಲೇಬೇಕು. It's a mandatory thing. ಅದಕ್ಕೆ ಅಷ್ಟು ಅರ್ಜೆಂಟ್ ಅರ್ಜೆಂಟಲ್ಲಿ ದಿನಾಗಲೂ ಬೆಳಗ್ಗೆ ಒಂದು ಮಹಜರ್ ಅಂದರೆ ಸಾಯಂಕಾಲ ಒಂದು ಮಹಜರ್ ಮಾಡ್ತಾಯಿದ್ರು. ಸೊ ಆ ಚಾರ್ಜ್ ಶೀಟ್ ಅನ್ನೋದು ಹೊರಗೆ ಬರೋ ತನಕ, ಆ ಚಾರ್ಜ್ ಶೀಟಲ್ಲಿರೋ ಆರೋಪಗಳು ಒಂದು ಅಪರಾಧ ಅಂತ ಡಿಕ್ಲೇರ್ ಆಗೋ ತನಕ ನಾನು ಅಥವಾ ನೀವು ಇಲ್ಲಿ ಕುತ್ಕೊಂಡು ಮೀಡಿಯಾನಲ್ಲಿ ಹಿಂಗೆ ಮಾಡೇ ಮಾಡಿದ್ದಾರೆ, ಹಿಂಗೆ ಮಾಡೇ ಮಾಡಿಲ್ಲ ಅಂತ ಹೇಳೋ ಅಧಿಕಾರನೇ ನಮಗಿಲ್ಲ.
ಖಂಡಿತ, ಯಾಕಂದ್ರೆ ಈ ಆರೋಪಿ ಅಷ್ಟೇ, ಅಪರಾಧಿ ಅಲ್ಲ.
ಎಸ್, ಅದಕ್ಕೆ ಅಂತ ಒಂದು ಗೌರವಹಿತ ನ್ಯಾಯಾಲಯ ಇದೆ, ಮತ್ತೆ ನ್ಯಾಯಾಧೀಶರು ಇದ್ದಾರೆ, ಜಡ್ಜ್ ಸರ್ ಇದ್ದಾರೆ. ಅವ್ರ ಕೆಲಸ ಅವ್ರು ಮಾಡಕ್ ಬಿಡಿ. ನಾವು ಒಂದು ನಂಬಿಕೆನಲ್ಲಿದ್ದೀವಿ. ಇದು ತುಂಬ ಕೆಟ್ಟದಾಯಿತು Renukaswamy ಅವ್ರ ಜೊತೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಹೆಂಡತಿಗೆ ಒಂದೊಳ್ಳೆ ಕೆಲಸ ಸಿಗಲಿ, ಅವರ ತಂದೆ ತಾಯಿಗೆ ಇದನ್ನು ಸಹಿಸ್ಕೊಳ್ಳೋ ಶಕ್ತಿ ಆ ಭಗವಂತ ಅವ್ರಿಗೆ ಕೊಡಲಿ. ಬಟ್ ನಮ್ಮ ದರ್ಶನ್ ಸರ್ ಏನಿದಾರೋ ಅವ್ರ ಇಂಡಸ್ಟ್ರಿಗೆ ಆದಷ್ಟು ಬೇಗ ರಿಟರ್ನ್ ಬಂದ್ಬಿಟ್ಟು ಸಿನಿಮಾ ಶೂಟಿಂಗ್ ಜಾಯ್ನ್ ಆಗಲಿ ಅಂತ ನಾನು ಕನ್ನಡ ಇಂಡಸ್ಟ್ರಿ ಕುಟುಂಬದಿಂದ ಒಂದು ಇದೇ ಅಭಿಪ್ರಾಯ ಇದೆ. Because Kannada industry, ನಮ್ಮ ಇಂಡಸ್ಟ್ರಿ ಬಂದು ಒಂದು ತೆಲುಗು ಇಂಡಸ್ಟ್ರಿ ಅಷ್ಟು ದೊಡ್ಡದಲ್ಲ, ಅಥವಾ ಒಂದು ಬಾಲಿವುಡ್ ಇಂಡಸ್ಟ್ರಿ ಅಷ್ಟು ದೊಡ್ಡದಿಲ್ಲ. ತೆಲುಗು ಇಂಡಸ್ಟ್ರಿಯಲ್ಲಿ ಸಾವಿರ ಜನ ಇದ್ದಾರೆ ಅಂದರೆ ಬಾಲಿವುಡಲ್ಲಿ ಐದು ಸಾವಿರ ಜನನೇ ಇದ್ದಾರೆ. ಇಲ್ಲಿ ಎಲ್ಲ ನಿರ್ಮಾಪಕರು, ನಿರ್ದೇಶಕರು, ಕಲಾವಿದರು, ಟೆಕ್ನಿಷಿಯನ್ಸು ಅಥವಾ ಹೀರೋಸ್ ಎಲ್ಲ ಸೇರ್ಕೊಂಡು ಒಂದು, ಸ್ಪೆಷಲಿ ಹೀರೋಸ್ ಬಂದ್ಬಿಟ್ಟು ಒಂದು ಫೈವ್ ಓ ಸಿಕ್ಸ್ ಸ್ಟ್ರಾಂಗ್ ಮಾರ್ಕೆಟಲ್ಲಿರುವ ಹೀರೋಸ್ ಅವರಲ್ಲಿ one of the main most important pillar ಅಂತಾನೆ ಹೇಳ್ಬೋದು.
ಅಷ್ಟೇ ಇರೋದು ಕನ್ನಡ pillar ಅಂತಾನೆ ಹೇಳ್ಬೋದು ಸ್ಯಾಂಡಲ್ವುಡ್ ಪಿಲ್ಲರ್ ಅಂತಾನೆ. ಈಗ ಮೊನ್ನೆ ಅಷ್ಟೇ ಚಿತ್ರರಂಗದಲ್ಲಿ ಒಂದು ಪ್ರಾಬ್ಲಮ್ ಆಗ್ತಲ್ಲ ಮೇಡಮ್, ಅಂದ್ರೆ ಚಿತ್ರಮಂದಿರಕ್ಕೆ ಜನ ಬರ್ತಾ ಇಲ್ಲ, ಚಿತ್ರಮಂದಿರ ಮಾಲೀಕರೆಲ್ಲ ಇದಾಗ ರಂಗದಲ್ಲಿ
ಈ ಈ ಥರ ಹಲವಾರು ಚಾಲೆಂಜಸ್ ಅಲ್ಲಿ ಕನ್ನಡ ಇಂಡಸ್ಟ್ರಿ ಇದ್ದಾಗ ಟೆಕ್ನಿಷಿಯನ್ಸ್ ಪರಿಸ್ಥಿತಿ ಏನಾಗೋದು, ಇನ್ನೂ ಒಂದು ನಾಲ್ಕು ಸಿನಿಮಾಗಳು ಕಮ್ಮಿ ಆಗೋಗುತ್ತೆ ವರ್ಷದಲ್ಲಿ.
ಖಂಡಿತ.
ನಮ್ಮ ಒಟ್ಟು ಸೇ ನಮ್ಮೊಂದು ಗಾಡ್ ಫಾದರ್ ಫಿಗರ್ ಇರೋರು ದರ್ಶನ್ ಸರು, ಆ್ಯಂಡ್ ಬೇಗ ರಿಟರ್ನ್ ಬರಬೇಕು ಅಂತ ನನ್ನ ಅನಿಸಿಕೆ.